ಎಲ್ರಿಗೂ ನಮಸ್ಕಾರ. ಇವರು ನಮ್ಮ ಉಲ್ಲಾಸ್ ಟೈಗರ್ ಫ್ರೆಂಡ್ ಕಿರ್ಗಾವಲಿಂದ. ಇವ್ರ ಹತ್ರ ಟಾಪ್ ಬಂಡೂರ್ ಬ್ರೀಡ್ ಕ್ವಾಲಿಟಿ ಸಿಗುತ್ತೆ. ನಾವು ಬೆಂಗಳೂರಿಂದ ನಮ್ಮ ಶಿವಮೊಗ್ಗ ತೋಟಕ್ಕೆ ಆಲ್ರೆಡಿ ಒಂದು 40 ಫಿಮೇಲ್ ತಗೊಂಡಿದ್ದೀನಿ. ಇದೊಂದು ರೇರ್ ಪೀಸು, ನಮ್ಗೆ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ನಮ್ಮ ಟೈಗರ್ನ ತಗೊಂಡಿದ್ದು ಬ್ರೀಡಿಂಗ್ ಪರ್ಪಸ್ಗೆ. ಇದು ಅವ್ರು ಕೇಳ್ತಿದ್ರು 1,60,000. ನಾನು ಹೆಂಗೋ ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಅವ್ರಿಗೆ 1,48,000ಕ್ಕೆ ಡನ್ ಮಾಡಿದೆ. ಇದಕ್ಕೂ thanks tiger.
Thanks.
Thanks ಅಂತ.
ಕುಮಾರಪ್ಪ ಇನ್ನೊಂಚೂರು ಹಂಗೆ ರೈಟು.
ವಿಡಿಯೋ ಹಂಗೆ ಆಫ್ ಮಾಡು.
ಎಲ್ರಿಗೂ ನಮಸ್ಕಾರ. ಇವ್ರು ನಮ್ಮ ಉಲ್ಲಾಸ್ ಟೈಗರ್ ಕಿರ್ಗಾವಲಿಂದ. ಅವ್ರ ಟಾಪ್ ಬಂಡೂರ್ ಬ್ರೀಡು. ನಮ್ಗೆ ಆಲ್ರೆಡಿ ತೋಟಕ್ಕೆ ಒಂದು 4 ಮರಿ ತಗೊಂಡಿದ್ದೀನಿ. ಇದು ಒಂದು ರೇರ್ ಪೀಸು. ಇದು ನಾನು ಬೇಡ್ಕೊಂಡು ತಗೊಂಡಿದ್ದೀನಿ. 1,60,000 ಹೇಳ್ತಿದ್ರು. ನಾನು ಹೆಂಗೋ ಕನ್ವಿನ್ಸ್ ಮಾಡಿ ನಮ್ಮ ಒಳ್ಳೆ ಸ್ನೇಹಿತರಿದ್ರು 1,48,000ಗೆ ಕೊಟ್ಟಿದ್ದಾರೆ. Thank you tiger.
Thanks.
ಎಲ್ರಿಗೂ ನಮಸ್ಕಾರ. ಇವರು ನಮ್ಮ ಉಲ್ಲಾಸ್ ಟೈಗರ್ ಫ್ರೆಂಡ್ ಕಿರ್ಗಾವಲಿಂದ. ಇವ್ರ ಹತ್ರ ಟಾಪ್ ಬಂಡೂರ್ ಬ್ರೀಡ್ ಕ್ವಾಲಿಟಿ ಸಿಗುತ್ತೆ. ನಾವು ಬೆಂಗಳೂರಿಂದ ನಮ್ಮ ಶಿವಮೊಗ್ಗ ತೋಟಕ್ಕೆ ಆಲ್ರೆಡಿ ಒಂದು 40 ಫಿಮೇಲ್ ತಗೊಂಡಿದ್ದೀನಿ. ಇದೊಂದು ರೇರ್ ಪೀಸು, ನಮ್ಗೆ ತುಂಬಾ ಇಷ್ಟ ಆಗಿತ್ತು. ಅದಕ್ಕೆ ನಮ್ಮ ಟೈಗರ್ನ ತಗೊಂಡಿದ್ದು ಬ್ರೀಡಿಂಗ್ ಪರ್ಪಸ್ಗೆ. ಇದು ಅವ್ರು ಕೇಳ್ತಿದ್ರು 1,60,000. ನಾನು ಹೆಂಗೋ ರಿಕ್ವೆಸ್ಟ್ ಮಾಡಿ ಕನ್ವಿನ್ಸ್ ಮಾಡಿ ಅವ್ರಿಗೆ 1,48,000ಕ್ಕೆ ಡನ್ ಮಾಡಿದೆ. ಇದಕ್ಕೂ thanks tiger.
Thanks.
Thanks ಅಂತ.
ಕುಮಾರಪ್ಪ ಇನ್ನೊಂಚೂರು ಹಂಗೆ ರೈಟು.
ವಿಡಿಯೋ ಹಂಗೆ ಆಫ್ ಮಾಡು.
ಎಲ್ರಿಗೂ ನಮಸ್ಕಾರ. ಇವ್ರು ನಮ್ಮ ಉಲ್ಲಾಸ್ ಟೈಗರ್ ಕಿರ್ಗಾವಲಿಂದ. ಅವ್ರ ಟಾಪ್ ಬಂಡೂರ್ ಬ್ರೀಡು. ನಮ್ಗೆ ಆಲ್ರೆಡಿ ತೋಟಕ್ಕೆ ಒಂದು 4 ಮರಿ ತಗೊಂಡಿದ್ದೀನಿ. ಇದು ಒಂದು ರೇರ್ ಪೀಸು. ಇದು ನಾನು ಬೇಡ್ಕೊಂಡು ತಗೊಂಡಿದ್ದೀನಿ. 1,60,000 ಹೇಳ್ತಿದ್ರು. ನಾನು ಹೆಂಗೋ ಕನ್ವಿನ್ಸ್ ಮಾಡಿ ನಮ್ಮ ಒಳ್ಳೆ ಸ್ನೇಹಿತರಿದ್ರು 1,48,000ಗೆ ಕೊಟ್ಟಿದ್ದಾರೆ. Thank you tiger.
Thanks.